ಇಚ್ಛಾಶಕ್ತಿ, ಆತ್ಮವಿಶ್ವಾಸ ಮತ್ತು ಕಠಿಣ ಪರಿಶ್ರಮದಿಂದ ಅಸಾಧ್ಯವಾದುದನ್ನ ಸಾಧಿಸಬಹುದು. ಇದಕ್ಕೆ ಸಾಕಷ್ಟು ಉದಾಹರಣೆಗಳು ಸಮಾಜದಲ್ಲಿ ಅನುಭವಕ್ಕೆ ಬರಬಹುದು. ಗೋವಾದ ಬಿಚೋಲಿ ತಾಲೂಕಿನ ತನಾ ಗ್ರಾಮದಲ್ಲಿ ವಾಸವಾಗಿರುವ ವಿವಾಹಿತ ಮಹಿಳೆ ವಿಭಿನ್ನ ದಾಖಲೆ ನಿರ್ಮಿಸಿದ್ದಾರೆ. ಇವರು ಮೂಲತಃ karnataka ದ ಉತ್ತರ ಕನ್ನಡ ಜಿಲ್ಲೆಯವರು. ವಿವಾಹದ ನಂತರ ಗೋವಾಕ್ಕೆ ಆಗಮಿಸಿದ್ದಾರೆ. ಇವರ ಈ ಸಾಧನೆಗೆ ಅಖಿಲ ಗೋವಾ ಕನ್ನಡ ಮಹಾಸಂಘದ ಅಧ್ಯಕ್ಷ ಹನುಮಂತಪ್ಪ ಶಿರೂರು ರೆಡ್ಡಿ ಅಭಿನಂದನೆ ಸಲ್ಲಿಸಿದ್ದು, karnataka ದಿಂದ ಗೋವಾಕ್ಕೆ ಬಂದು ಇಲ್ಲಿ ಇಂತಹ ಅದ್ಭುತ ಸಾಧನೆ ಕೈದಿರುವುದು ನಮಗೆಲ್ಲ ಹೆಮ್ಮೆಯ ಸಂಗತಿ ಎಂದರು. ಈ ಮಹಿಳೆಯ ಕಲೆಯು ನಾಲಿಗೆಯನ್ನು ಯಾವುದೇ ಬೆಂಬಲವಿಲ್ಲದೆ ಈ ಮಹಿಳೆ ತನ್ನ ನಾಲಿಗೆಯನ್ನು ಮಡಚಿ ನಲವತ್ತೆರಡು ನಿಮಿಷಗಳ ಕಾಲ ಅದೇ ಸ್ಥಿತಿಯಲ್ಲಿ ಇಡುತ್ತಾರೆ. ಈ ವಿಶಿಷ್ಟ ಸಾಧನೆ ಮಾಡಿದ ಮಹಿಳೆ ವೇದಾ ವಿರಾಜ್ ಭಿಡೆ. ಇವರ ಹುಟ್ಟೂರು karnataka ರಾಜ್ಯದ Honnavar. International book of records ಪ್ರತಿಷ್ಠಿತ ವರ್ಲ್ಡ್ ರೆಕಾರ್ಡ್ಸ್ ಆಫ್ ಎಕ್ಸಲೆನ್ಸ್ ಪ್ರಶಸ್ತಿಯನ್ನ ವೇದಾ ಭಿಡೆ ಅವರಿಗೆ ಲಭಿಸಿದೆ. ಬಾಲ್ಯದಿಂದಲೂ ವೇದಾರವರು ಈ ನಾಲಿಗೆ ಮಡಚುವುದನ್ನ ಅಭ್ಯಾಸ ಮಾಡುತ್ತಿದ್ದರು. ಇವರು ಹಲ್ಲು ಅಥವಾ ದವಡೆಯನ್ನ ಮುಟ್ಟದಿಗೆ ಪ್ರತ್ಯೇಕ ನಾಲಿಗೆಯನ್ನಷ್ಟೇ ಮಡಚಿ ನಲವತ್ತೆರಡು ನಿಮಿಷಗಳ ಕಾಲ ಇಟ್ಟುಕೊಳ್ಳುತ್ತಾರೆ. ಈ ಕಲೆಯಲ್ಲಿ ಮತ್ತಷ್ಟು ಪ್ರಗತಿ ಸಾಧಿಸಲು ವೇದಾ ಭಿಡೆ ಸಂಕಲ್ಪ ಮಾಡಿದ್ದಾರೆ. ವೇದಾರವರ ಪತಿ, ಅತ್ತೆ, ಮಾವ ಮತ್ತು ಕುಟುಂಬದ ಎಲ್ಲ ಸದಸ್ಯರ ಬೆಂಬಲ ಸಿಗುತ್ತದೆ ಎಂದು ವೇದಾ ಭಿಡೆ ಹೆಮ್ಮೆಯಿಂದ ಹೇಳುತ್ತಾರೆ. ಮನೆ ಮತ್ತು ಪ್ರಪಂಚವು ಮಹಿಳೆಗೆ ಸೀಮಿತವಾಗಿದೆ ಎಂದು ಹಲವರು ನಂಬುತ್ತಾರೆ. ಪ್ರತಿ ಮಹಿಳೆಯಲ್ಲಿ ಕೆಲವು ಕಲೆ ಇರುತ್ತದೆ. ಆದಾಗ್ಯೂ ಎಲ್ಲಾ ಮಹಿಳೆಯರು ತಮ್ಮ ಪ್ರತಿಭೆಯನ್ನ ಹೊರತರುವುದಿಲ್ಲ. ಮಹಿಳೆಯರು ತಮ್ಮ ಕಲಾತ್ಮಕ ಗುಣಗಳನ್ನು ಮತ್ತು ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳಬೇಕು. ಕುಟುಂಬ ಸದಸ್ಯರು ಕೂಡ ಅವರಿಗೆ ಇದೇ ರೀತಿಯ ಉತ್ತೇಜನವನ್ನ ನೀಡಬೇಕು ಎಂದು ವೇದಾ ಭಿಡೆ ಅಭಿಪ್ರಾಯಪಟ್ಟರು.
ನನ್ನ ಹೆಸರು ವೇದಾ ವಿರಾಜ್ ಭಿಡೆ. ನಾನು International Book of Record, World Book of Record Excellence ಅಲ್ಲಿ ಮ್, ಭಾಗವಹಿಸಿದ್ದೆ. ಅದರಲ್ಲಿ ನನಗೆ ಈ ಅವಾರ್ಡ್ ಸಿಕ್ಕಿದೆ. ಇದನ್ನು ನಾನು ನಾಲ್ಗೆಯನ್ನು ಫೋಲ್ಡ್ ಮಾಡಿ ಇಟ್ಕೊಳ್ತೀನಿ. ಎಷ್ಟು ಅಂದರೆ ನಲವತ್ತೆರಡು ನಿಮಿಷ ನಾನ್ ಸ್ಟಾಪ್ ಫೋಲ್ಡ್ ಮಾಡಿ ಇಟ್ಕೊಳ್ಳೋ ಮೂಲಕ ಆ, ಮೊದಲ ಮಹಿಳೆ ಅನ್ನೋ ಇಂಟರ್ನ್ಯಾಷನಲ್ ಬುಕ್ಕಲ್ಲಿ ನನ್ನ ಹೆಸರು ರಿಜಿಸ್ಟರ್ ಆಗಿದೆ. ಅಮ್, ನಾನು ಹೊನ್ನಾವರದಲ್ಲಿದ್ದಾಗ್ಲೂ ತುಂಬ ಪ್ರಯತ್ನ ಪಟ್ಟಿದ್ದೆ, ಆದರೆ ಆಗ ಆಗಲಿಲ್ಲ. ಈಗ ನನ್ನ ಗಂಡನ ಮನೇಲಿ ನನ್ನ ಗಂಡ, ಅತ್ತೆ, ಮಾವ ಮತ್ತು ನನ್ನ ಅಪ್ಪ ಅಮ್ಮನ ಸಪೋರ್ಟಿಂದ ನಾನಿವತ್ತು ಈ ಮೆಡಲ್ ಸಿಕ್ಕಿದೆ ನನಗೆ. ಮದುವೆ ಆಗಿದೆ, ಮಕ್ಕಳಾಗಿದೆ ಅಂತ ಮ್, ಯಾವುದೇ ಮಹಿಳೆಯು ತಮ್ಮ ಸಾಧನೆನ ನಿಲ್ಲಿಸಬಾರ್ದು, ಪ್ರಯತ್ನ ಪಡಬೇಕು. ನನಗೊಂದು ಆಸೆ ಇತ್ತು, ನನ್ನ ಮಗಳಿಗೆ ನಾನು ಸ್ಫೂರ್ತಿ ಆಗಬೇಕು ಅಂತ. ಅದಕ್ಕೆ ಇಲ್ಲಿ ಬಂದು ಗೋವಾ ಬಂದ ಮೇಲೂ ನಾನು ತುಂಬ ಪ್ರಯತ್ನ ಪಟ್ಟು ಇವತ್ತು ಈ ಅವಾರ್ಡ್ ಸಿಕ್ಕಿದೆ ನನಗೆ. ನಲ್ವತ್ತೆರಡು ನಿಮಿಷ ನಾನು ನಾನ್ ಸ್ಟಾಪ್ ಮಾಡದೆ ಮಾಡುವಂಥ ಮೊದಲ ಮಹಿಳೆ ಅಂತ ನನಗೆ ಈ ಅವಾರ್ಡ್ ಸಿಕ್ಕಿದೆ. ಇದರಿಂದ ನಂಗೆ ತುಂಬ ಖುಷಿಯಾಗಿದೆ. ನಮ್ಮ ಬರಬೇಕು, ಹೆಸರು ಮಾಡಬೇಕು ಅಂತ ಆಸೆ ಇತ್ತು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.